ನನ್ನ ಮಗಳು, ಹೌದು, ಅವಳು ನನ್ನ ಮಗಳು. ಎನಗೆ ಅವಳಿಗಿಂತ ಹೆಚ್ಚೇನುಂಟು ಈ ಪ್ರಪಂಚದಲ್ಲಿ? ಅವಳಿಲ್ಲದೆ ಏನೂ ಇಲ್ಲ ಈ ಪ್ರಪಂಚದಲ್ಲಿ. ಈ ಅಪ್ಪನ ಸೊತ್ತು ಅವಳೇ, ಈ ಅಪ್ಪನ ಗತ್ತು ಅವಳೇ, ನಾ ಬಿತ್ತಿ ಬೆಳೆಸಿದ ಸಂಪತ್ತು ಅವಳೇ. ನನ್ನ ಜೀವನದಲ್ಲಿ ಮೊಟ್ಟ ಮೊದಲು ಅವಳು ಅಳಿಸಲಾಗದ ಅತೀವ ಸಂತಸವ ಈ ನನ್ನ ಮನಸ್ಸಿಗೆ ಕರುಣಿಸಿದ್ದು ಅವಳು ಹುಟ್ಟಿ ನನ್ನ ಕೈ ಸೇರಿದಾಗ. ಆ ನೆನಪುಗಳು ಅಜರಾಮರ. ಆ ಮೊದಲ ನೋಟ, ಆ ಮೃದು ಸ್ಪರ್ಶ, ಆ ತೊದಲು ಮಾತು, ಆ ದೇವರು ಕೊಟ್ಟ ವರಪ್ರಸಾದವೇ ಈ ನನ್ನ ಮಗಳು. ಬಾನೆತ್ತರಕ್ಕೆ ಕನಸು ಕಂಡಿಹಳು, ಅಪ್ಪನ ಹೆಗಲ ಭಾರವ ಇಳಿಸಬೇಕೆಂಬ ಪಣತೊಟ್ಟಿಹಳು. ತಾಯಿ ಎನ್ನಲೇ ಅವಳನ್ನ, ಅವಳ ವಾತ್ಸಲ್ಯವ ಕಂಡು. ಒಬ್ಬ ತಂದೆಯಾಗಿ ಅಪ್ಪನ ಪ್ರೀತಿ ಮಗಳಿಗೆ ಕೊಡುವುದಕ್ಕಿಂತ ಮಗಳ ಪ್ರೀತಿಯಲ್ಲಿ ಅಮ್ಮನನ್ನು ಕಂಡ ಕ್ಷಣಗಳೇ ಹೆಚ್ಚು. ಅಷ್ಟು ಪವಿತ್ರ ಈ ಪ್ರೀತಿ, ಈ ವಾತ್ಸಲ್ಯ, ಈ ಬಾಂಧವ್ಯ. ನಿಷ್ಕಲ್ಮಶ ಪ್ರೀತಿಗೆ ರಾಯಭಾರಿ ಅವಳೇ. ನನ್ನ ಮಗಳು, ನನ್ನ ಮುಗಿಲು, ನನ್ನ ನೆರಳು.